ಏ ಕಾಕು, ನೀವು ಕಾರ್.
ಏ ತಿಕ್ಕೊಂಡಿ, ಕಂಡೆ ಇಲ್ಲ ಒಟ್ಟ.
ಫಾರಿನ್ ಹೋಗಿದ್ದೆ. ಇದೆ ಫಾರಿನ್ ಸೆಂಟ್ ಇದು. ಒಂದೊಂದು ಸ್ಪ್ರೇ ಹೊಡೆದಂಗು $500 ಕಟ್ಟಾಕೈತಲ್ಲಿ, ಕಾಸ್ಟ್ಲಿ.
ಈ ಶಂಟ್ ನನ್ನ ಮಗ ಸಂಡಸ್ಕೊ ಬಂದ್ ಕುಂಡಿ ಹೊಡ್ಕೋತಾನ ಆಮೇಲೆ.
ಅದಲ್ಲಿದು, ಇದು ಬೇರೆದು.
ನನ್ನ ಮಗನು ನನಗೆ ಚಂದ್ರನ್ ಮೇಲೆ ಕರ್ಕೊಂಡು ಹೋಗೋವಿದಾನು. ಅದು ರಾಕೆಟ್ ಸರ್ವಿಸಿಂಗ್ ಕೊಟ್ಟಿವ, ಅದಕ್ಕೆ ಅಷ್ಟೇ ಡಿಲೇ ಆಗ್ಯದ.
ಏ, ನೀನು ರಾಕೆಟ್ ತಗೊಂಡಿ? ನಂದು ಆಲ್ರೆಡಿ ನಾಲ್ಕೈತಿ. ನಮ್ ಟೆರೆಸ್ ಮ್ಯಾಗ ಇನ್ನೊಂದ್ ನಿಂದ್ರಿಸುವಷ್ಟು ಜಾಗ ಐತಿ, ಬೇಕಂದ್ರ ನಿಂದು ತಂದ್ ಪಾರ್ಕ್ ಮಾಡ್ಕೊ.
ಏ, ನಮ್ಮ ಮನಿ ಮೇಲೆ ಸಂಡ್ಗಿನೇ ಒಣಾಕ್ತಿವಂತ ರಾಕೆಟ್ ಏನ್ ದೊಡ್ಡ ವಿಷಯ ತಿಕ್ಕೊಂಡಿ.
ಹಾ, ಕರೆ ಕರೆ ಕರೆ. ನಂದು ಮಗಂದ್ ಮದ್ವಿ ಬಂತ, ದುಬೈದ್ ಹುಡುಗಿ ನೋಡೇವಿ.
ಯಾರು?
ಈಕಿ ಮಿಯಾಕಲ್ಲವ.
ಯಾರಕ್ಕಿ?
ಹೇ, ನಿನ್ನಂಗ ಚಸ್ಮಾ ಹಾಕೋತಾಳಲ್ಲ, ಈ ಜಾನಿ ಸೀನಣ್ಣ ಗೊತ್ತೇ ನಿನಗ?
ಹಾ, ಗೊತ್ತು.
ಅವಂದ ಆಫೀಸ್ನಾಗ ಕೆಲಸ ಮಾಡ್ತಾಳ.
ಆ, ಆ.
ಹಿಂಗ ಸೌಂಡ್ ಮಾಡ್ತಾಳ ನೋಡು.
ಆ, ಬಂಗಾರ ಎಷ್ಟು ಕಿರಿ ಮತ್ತೆ?
ಬಂಗಾರ ಒಂದ್ ಏಳೆಂಟು ಟ್ರ್ಯಾಕ್ಟರ್ ಬಂಗಾರ ಮಾಡಿಸ್ಬೇಕಂತ ಮಾಡೇವಿ. ಫುಲ್ ಬಂಗಾರದಾಗ ಮುಚ್ಚಿ ಬಿಡುದು.
ನಮ್ಮ ಮಗನ್ ಮದುವೆಗೂ ಬಂದವ್ರಿಗೆಲ್ಲ ಹಾಕಿಸ್ಬೇಕಂತ ಮಾಡೀವಿ. ಕಡಿಮೆ ಬಿದ್ದದ ಬಂಗಾರ ಕೋಲಾರ ಹಡ್ಡಿಸ್ಲಿಕತ್ತೀವಿ.
ಕಡಿಮೆ ಬೀಳಕ ಬೇಕಲ್ಲ, ಎಲ್ಲ ಬಂಗಾರ ನಾವೇ ಖಾಲಿ ಮಾಡಿಬಿಟ್ಟಿವಿ. ಹಾ, ಕರ್ಕೊಂಬಂದ್ಬಿಡ. ಹಾ, ಡ್ರೈವರ್ ನಮ್ದು ಡ್ರೈವರ್ ಅದನ. ಆ ಡ್ರೈವರಿಗೆ ಒಬ್ಬನ್ ಡ್ರೈವರ್ ಇಟ್ಟೇನಿ. ಆ ಡ್ರೈವರಿಗೆ ಒಂದು ಹೊಸ ಕಾರ್ ಕೊಡ್ಸೇನಿ.
ಇಲ್ಲಿ ಯಾರ್ದೋ 10 ರೂಪಾಯಿ ಬಿದ್ದದ್ ನೋಡ್ರಿ.
ಹಾ, ಜುಜುಬಿ ಕಾಕು.
ನಂದೇ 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 10 ರೂಪಾಯಿ.
ನಂದದ.
ನಂದ ನಂದದ.